ನಿಮ್ಮ ಇಷ್ಟಾರ್ಥಗಳ ಪೂರ್ತಿಗಾಗಿ, ಆರ್ಥಿಕ ಅಭಿವೃದ್ಧಿಗಾಗಿ, ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಶಾಶ್ವತವಾಗಿ ನೆಲೆಸಲು ಅಜ ಏಕಾದಶಿಯ ದಿನದಂದು ಈ ಐದು ಕೆಲಸಗಳಲ್ಲಿ ಯಾವುದಾದರೂ ಒಂದನ್ನು ಮಾಡಿದರೂ ಸಹ ವಿಷ್ಣು ಜೊತೆಗೆ ಲಕ್ಷ್ಮಿಯೂ ನಿಮ್ಮನ್ನು ಮೆಚ್ಚುವವರು. ಅಜ ಏಕಾದಶಿ ಎರಡ್ ಸಾವಿರದ ಇಪ್ಪತ್ತೈದನೇ ಆಗಸ್ಟ್ ಹತ್ತೊಂಬತ್ತರಂದು ಮಂಗಳವಾರ ಆಚರಿಸಲಾಗುವುದು. ಈ ದಿನ ಭಗವಾನ್ ವಿಷ್ಣುವನ್ನು ಪೂಜಿಸಲಾಗುತ್ತದೆ. ಈ ದಿನದಂದು ಕೆಲವು ವಿಶೇಷ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳುವುದರಿಂದ ಲಕ್ಷ್ಮೀ ದೇವಿಯೊಂದಿಗೆ ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ನೀವು ಪಡೆಯಬಹುದು. ಜೊತೆಗೆ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ, ಮನೆಯಲ್ಲಿ ಶಾಂತಿ, ಲಕ್ಷ್ಮಿಯ ಕಟಾಕ್ಷ ದೊರೆಯುವುದು. ಅಜ ಏಕಾದಶಿಯ ಪರಿಹಾರ ಕ್ರಮಗಳವು, ಅಜ ಏಕಾದಶಿಯ ಪರಿಹಾರ ಕ್ರಮಗಳ ಪ್ರಯೋಜನವೇನು ಎಂಬ ಸಂಪೂರ್ಣ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಅಜ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಬಾರಿ ಏಕಾದಶಿ ಆಗಸ್ಟ್ ಹತ್ತೊಂಬತ್ತರಂದು ಬಂದಿದ್ದು, ಈ ಏಕಾದಶಿಯ ವಿಶೇಷ ಮಹತ್ವವನ್ನು ಹಿಂದೂ ಧರ್ಮದಲ್ಲಿ ಹೇಳಲಾಗಿದೆ. ಚತುರ್ಮಾಸದಲ್ಲಿ ಈ ಏಕಾದಶಿ ಬರುವುದರಿಂದ ಈ ಏಕಾದಶಿಯನ್ನು ಐಶ್ವರ್ಯ ಮತ್ತು ಸಮೃದ್ಧಿಯನ್ನು ದಯಪಾಲಿಸುವ ಏಕಾದಶಿ ಎಂದು ಕರೆಯಲಾಗುತ್ತದೆ. ಧರ್ಮ ಗ್ರಂಥಗಳ ಪ್ರಕಾರ ಈ ಏಕಾದಶಿಯಂದು ಉಪವಾಸವು ವಿಶೇಷ ಮಹತ್ವವನ್ನು ಹೊಂದಿದೆ ಮತ್ತು ಉಪವಾಸದ ಜೊತೆಗೆ ಈ ದಿನದಂದು ಕೆಲವು ವಿಶೇಷ ಪರಿಹಾರಗಳನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯು ಸಂತುಷ್ಟಳಾಗುತ್ತಾಳೆ, ನಿಮಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡುತ್ತಾಳೆ. ಅಜ ಏಕಾದಶಿಯ ವ್ರತ ದಿನದಂದು ನಾವು ಯಾವೆಲ್ಲ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳಬಹುದು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ವೀಳ್ಯದೆಲೆಯಿಂದ ಈ ಸಣ್ಣ ಪರಿಹಾರ ಮಾಡಿ. ಅಜ ಏಕಾದಶಿಯಂದು ವೀಳ್ಯದೆಲೆಯಲ್ಲಿ ರಂಗೋಲಿ ಅಥವಾ ಕುಂಕುಮದಿಂದ ಶ್ರೀ ಎಂದು ಬರೆದು ಆ ಎಲೆಯನ್ನು ವಿಷ್ಣುವಿಗೆ ಅರ್ಪಿಸಿ ಪೂಜೆಯನ್ನು ಪೂರ್ಣಗೊಳಿಸಿ. ನಂತರ ಆ ಎಲೆಯನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಮತ್ತು ನಿಮ್ಮ ಮನೆಯ ಸುರಕ್ಷಿತ ಸ್ಥಳದಲ್ಲಿ ಇಡಿ. ಇದನ್ನು ಮಾಡುವುದರಿಂದ ನೀವು ಉದ್ಯೋಗದಲ್ಲಿ ಹೊಸ ಹೊಸ ಅವಕಾಶಗಳನ್ನು ಪಡೆಯುತ್ತೀರಾ ಮತ್ತು ನಿಮ್ಮ ವ್ಯಾಪಾರವು ನಿರಂತರವಾಗಿ ಬೆಳೆಯುತ್ತದೆ. ನಿಮ್ಮ ಆಸೆಗಳು ಈಡೇರಲು ಅಜ ಏಕಾದಶಿಯಂದು ಕೃಷ್ಣನಿಗೆ ತೆಂಗಿನಕಾಯಿ ಮತ್ತು ಬಾದಾಮಿಯನ್ನು ಅರ್ಪಿಸಿ. ನಂತರ ಇಪ್ಪತ್ತೇಳು ಏಕಾದಶಿಯವರೆಗೂ ಈ ಪರಿಹಾರವನ್ನು ಮಾಡುವುದರಿಂದ ನೀವು ವಿಶೇಷ ಫಲಿತಾಂಶಗಳನ್ನು ಪಡೆಯುತ್ತೀರಾ ಮತ್ತು ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ತೆಂಗಿನಕಾಯಿ ಮತ್ತು ಬಾದಾಮಿಗಳನ್ನು ಪೂಜಿಸಿದ ನಂತರ ಸಣ್ಣ ಮಕ್ಕಳಿಗೆ ಅದನ್ನು ತಿನ್ನಲು ನೀಡಿ. ದಕ್ಷಿಣಾವರ್ತಿ ಶಂಖದಿಂದ ಅಜ ಏಕಾದಶಿ ದಿನದಂದು ಶ್ರೀಕೃಷ್ಣ ಮತ್ತು ರಾಧಾ ರಾಣಿಯರನ್ನು ಪೂಜಿಸಬೇಕು. ದಕ್ಷಿಣಾವರ್ತಿ ಶಂಖದಲ್ಲಿ ಹಸಿ ಹಾಲು ಮತ್ತು ಕುಂಕುಮವನ್ನು ತುಂಬಿ ಭಗವಾನ್ ವಿಷ್ಣುವಿಗೆ ಅಭಿಷೇಕ ಮಾಡಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಯಾವತ್ತೂ ಆಹಾರ ಧಾನ್ಯಗಳ ಕೊರತೆಯಾಗುವುದಿಲ್ಲ. ಹಾಗೂ ಈ ದಿನ ಮನೆಗೆ ಬಂದ ಅತಿಥಿಗಳನ್ನು ಖಾಲಿ ಕೈಯಲ್ಲಿ ಕಳಿಸಬೇಡಿ.
ಕನ್ಯೆಯರಿಗೆ ಪಾಯಸವನ್ನು ನೀಡಿ. ವಿಶೇಷವಾದ ಶುಭ ದಿನಗಳಲ್ಲಿ ಹೆಣ್ಣು ಮಕ್ಕಳು ಸೇವೆ ಮಾಡುವುದಕ್ಕಿಂತ ಹೆಚ್ಚಿನ ಪುಣ್ಯವಿಲ್ಲ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅಜ ಏಕಾದಶಿಯ ದಿನದಂದು ಏಳು ಹೆಣ್ಣು ಮಕ್ಕಳಿಗೆ ಪಾಯಸವನ್ನು ನೀಡಿ ಮತ್ತು ಅವರ ಪಾದಗಳನ್ನು ಸ್ಪರ್ಶಿಸುವ ಮೂಲಕ ಆಶೀರ್ವಾದವನ್ನು ಪಡೆದುಕೊಂಡು ಗೌರವದಿಂದ ಅವರನ್ನು ಕಳುಹಿಸಿಕೊಡಿ. ನಿಮ್ಮ ಈ ಒಳ್ಳೆಯ ಕಾರ್ಯಗಳನ್ನು ನೋಡಿ ಲಕ್ಷ್ಮೀ ದೇವಿಯು ನಿಮ್ಮಿಂದ ಪ್ರಸನ್ನಳಾಗುತ್ತಾಳೆ ಮತ್ತು ನಿಮ್ಮ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಕೇಸರಿ ಮತ್ತು ಶ್ರೀಗಂಧದಿಂದ ಈ ಒಂದು ಪರಿಹಾರವನ್ನು ಮಾಡಿ. ವಿಷ್ಣು ಅಥವಾ ಲಕ್ಷ್ಮೀ ಪೂಜೆಯಲ್ಲಿ ಶ್ರೀಗಂಧ ಮತ್ತು ಕುಂಕುಮಕ್ಕೆ ವಿಶೇಷ ಮಹತ್ವವಿದ್ದು, ಅಜ ಏಕಾದಶಿಯ ದಿನದಂದು ನಿಯಮಾನುಸಾರವಾಗಿ ವಿಷ್ಣುವನ್ನು ಪೂಜಿಸಿ ನಂತರ ಹಳದಿ ಶ್ರೀಗಂಧ ಮತ್ತು ಕುಂಕುಮದೊಂದಿಗೆ ಗುಲಾಬಿ ನೀರನ್ನು ಬೆರೆಸಿ ವಿಷ್ಣುವಿಗೆ ತಿಲಕವನ್ನು ಅರ್ಪಿಸಿ ಮತ್ತು ನಿಮ್ಮ ಹಣೆಗೂ ತಿಲಕವನ್ನು ಹಚ್ಚಿ ಮತ್ತು ಮನೆಯಿಂದ ಶುಭ ಕಾರ್ಯಗಳಿಗೆ ಹೋಗಿ. ಹೀಗೆ ಮಾಡುವುದರಿಂದ ನಿಮ್ಮ ಎಲ್ಲ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದೆ ಪೂರ್ಣಗೊಳ್ಳುತ್ತದೆ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಎಂದು ಕಮೆಂಟ್ ಮಾಡುವುದನ್ನು ಮರೀಲೇಬೇಡಿ. ಧನ್ಯವಾದಗಳು.